ಯಾವುದೇ ಆದಂಥ ಜಾತಿ ಭೇದ ಭಾವ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಇಲ್ಲವೇ ಇಲ್ಲ.
ಇಲ್ಲ. ಹ್ಞೂ
ಹಾಂ, ಇದೆ ವರ್ಣ ಪದ್ಧತಿ ಅಲ್ಲೂ ಇದೆ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ. ಬಟ್ ಅದು ಯಾವುದು it is not very rigid.
ಹ್ಞೂ
ಆಮೇಲೆ ನಾವು ಹೇಳ್ದಲ್ಲ, ಈ ಹಿಂದೂ ಮುಸ್ಲಿಂ ಬಗ್ಗೆ ಬಾಂಧವ್ಯದ ಬಗ್ಗೆ ನೀವು ಹೇಳ್ತಾ ಇದ್ರಿ. ಈ ಸೈಲೆಂಟ್ ಡೇ ಬರುತ್ತಲ್ಲ, ಸೈಲೆಂಟ್ ಡೇ ಬಂದಾಗ ನಮ್ಮ ಮುಸ್ಲಿಂ ಸಹೋದರರು, ಇಸ್ಲಾಂ ಸಹೋದರರು ಅಂದು ದಿನ ಆ ಅಜಾನ್ ಕಾಲ್ ಮಾಡ್ತಾರೆ ನೋಡಿ, ಅವತ್ತು ಸ್ಪೀಕರ್ ಯೂಸ್ ಮಾಡೋದಿಲ್ಲ, ಬೇರೆ ಸಹೋದರರಿಗೆ ತೊಂದರೆ ಆಗುತ್ತೆ, ಅದು ಮಾಡಬಾರ್ದು ಅಂತ.
ಹಾಂ ನೋಡಿ,
They follow the rule of the land. ಅದೇ
ಅಂದರೆ ಎರಡೂ ಧರ್ಮದಲ್ಲಿ ಕನ್ಸರ್ವೇಟಿವ್ ಮನಸ್ಥಿತಿ ಇಲ್ಲ ಅಲ್ಲಿ, ಐದರ್ ಇನ್ ಮುಸ್ಲಿಮ್ಸ್ ಫೆನೆಟಿಸಮ್ ಇಲ್ಲ.
ಹಾಂ, ಇಲ್ಲ ಇಲ್ಲ, ಎಲ್ಲೂ ಫೆನಾಟಿಸಮ್ ಇಲ್ಲ, ಹಿಂದೂಸಮಲ್ಲೂ ಫೆನಾಟಿಸಮ್ ಇಲ್ಲ, ಇಸ್ಲಾಂನಲ್ಲೂ ಫೆನಾಟಿಸಮ್ ಇಲ್ಲ. ಎಲ್ಲೋ ಅಲ್ಪ ನಾನಂತೂ ಕೇಳಿಲ್ಲ, ಒಂದು ಇಪ್ಪತ್ತೈದು ಇಪ್ಪತ್ತೇಳು ವರ್ಷ ಆಯ್ತು ನಾನು ಹೋಗಲ್ಲಿಗೆ, ನಾನು ಎಲ್ಲೂ ಈ ಥರ ಧರ್ಮ ಧರ್ಮದ ಬಗ್ಗೆ ನಾನು ಎಲ್ಲೂ ಕೇಳಿ ಬಂದಿಲ್ಲ ಇದುವರೆಗೂ.
ಹ್ಞೂ ಎಸ್.
ಪರ್ಸನ್ ಟು ಪರ್ಸನ್ ಆಗ್ಬೋದೇ ಹೊರತು ಒಂದು ಕಮ್ಯುನಿಟಿ ಟು ಕಮ್ಯುನಿಟಿ ಪ್ರಾಬ್ಲಮ್ ಆಗೋಷ್ಟು ದೊಡ್ಡದಾಗಿ ಎಲ್ಲೂ ನೋಡಿಲ್ಲ. ಯಾಕೆಂದರೆ ಇಬ್ಬರು ರೆಸ್ಪೆಕ್ಟ್ ಮಾಡ್ತಾರೆ. ಹಿಂದೂ ಫೆಸ್ಟಿವಲ್ಸಲ್ಲಿ ಅವರು ಬಂದು ನಮ್ಮನ್ನ ಸೇಫ್ ಮಾಡ್ತಾರೆ, ಅವ್ರ ಫೆಸ್ಟಿವಲ್ಸ್ ಇವ್ರು ನಿಂತ್ಕೊಂಡು ರೆಸ್ಪೆಕ್ಟ್ ಮಾಡ್ತಾರೆ.